ರಾಹುಲ್ ಗಾಂಧಿ ಅವರು ಹೊಸ ಪೀಳಿಗೆಗೆ ನಮ್ಮ ಕಾಂಗ್ರೆಸ್ನ ಆಚಾರ ವಿಚಾರ, ಜಾತ್ಯತೀತ ತತ್ವ ಇವೆಲ್ಲ ಬಹಳ ಚಿಕ್ಕ ವಯಸ್ಸಿನಲ್ಲೇ ಅವರ ಮನದಟ್ಟು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಜವಾಹರ್ಲಾಲ್ ಬಾಲ್ ಮಂಚ್ ಅಂತೇಳಿ ಒಂದು ಹೊಸ ಡಿಪಾರ್ಟ್ಮೆಂಟ್ ಪ್ರಾರಂಭ ಮಾಡಿದ್ದಾರೆ. ನಮ್ಮ ವಿದ್ಯಾರ್ಥಿ ಘಟಕ ಹೇಗಿರ್ತದೋ, ಮಹಿಳಾ ಘಟಕ ಹೇಗಿರ್ತದೋ, ಯುವಕ ಘಟಕ ಹೇಗಿರ್ತದೋ, ಇಂಟಕ್ ಹೇಗಿರ್ತದೋ, ಒ ಬಿ ಸಿ ಡಿಪಾರ್ಟ್ಮೆಂಟ್ ಹೇಗಿರ್ತದೋ, ಮೈನಾರಿಟಿ ಡಿಪಾರ್ಟ್ಮೆಂಟ್ ಹೇಗಿರ್ತದೋ, ಹಂಗೆ ಇದನ್ನು ಕೂಡ ಒಂದು ಹೊಸ ಘಟಕವನ್ನು ಪ್ರಾರಂಭ ಮಾಡಿ ಕೆಲವರಿಗೆ ಜವಾಬ್ದಾರಿಯನ್ನು ವಹಿಸಿ ಇಡೀ ರಾಷ್ಟ್ರದ ವ್ಯಾಪ್ತಿಯಲ್ಲಿ ಎಳೆ ಮಕ್ಕಳಿಗೇನೆ ನಮ್ಮ ಈ ದೇಶದ ಸಂವಿಧಾನ ಮತ್ತು ಜಾತ್ಯತೀತತೆ ಮತ್ತು ನಮ್ಮ ಇತಿಹಾಸ ಇವನ್ನೆಲ್ಲ ಕೂಡ ತಿಳಿಸ್ಲಿಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಇದಕ್ಕೆ ನೀವೇನು ನಾಯಕರುಗಳಿಂದ ಇಲ್ಲಿ ಮುಖಂಡರುಗಳು, ಶಾಸಕರು, ಮಂತ್ರಿಗಳಿದ್ದೀರಿ, ನೀವೆಲ್ಲ ನಿಮ್ಮ ನಿಮ್ಮ ವ್ಯಾಪ್ತಿಯಲ್ಲೇ ಇದಕ್ಕೆ ಹೆಚ್ಚಿಗೆ ಉತ್ತೇಜನವನ್ನು ಕೊಡಬೇಕು ಅನ್ನೋದು ಒಂದು ಸಂದೇಶವನ್ನ ಇವತ್ತು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ.